ನೋಡ್ರಿ ಫ್ಯಾಮಿಲಿ, ಫಸ್ಟ್ ಹೇಳಿದೆ ಅಲ್ಲ ನಾನು ಯೋಗ ಕಿಟ್ ಬರ್ತೈತೆ ಅಂತೇಳಿ. ಮತ್ತೊಂದು DTDCಯಿಂದ ಕಾಲ್ ಬಂದೈತಿ. ಅಲ್ಲಿ ಹೋಗಿ ಏನು ಬಂದೈತೆ ಅನ್ನೋದನ್ನ ನೋಡೋಣ ಬರ್ರಿ. ಹೋದ ಸಲ ಕಿಟ್ ಬಂದಾಗೂ ನೀನೇ ಇದ್ದೆ, ಈ ಸಲ ಕಿಟ್ ಬಂದಾಗೂ ನೀನೇ ಅದಿ. ಅದು ಹೆಂಗೆ ನೋಡೋದು? 14 ದಿವಸ ಆತು ನಾನು ಈಗ ಅದನ್ನ ಅಪ್ಲೈ ಮಾಡಿ. ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಹಾಕಿದೆ, ಬರ್ತೈತಿ ಈಗ. ನೋಡ್ರಿ, ಎಲ್ಲಾರು ಬೇಕು ಬೇಕು ಅನ್ನತಿದ್ರಿ. ಮತ್ತೊಂದು DTC ಇಂದ ಕಾಲ್ ಬಂದೈತಿ, ಅಂದ್ರೆ ಡೆಲಿವರ್ ಕೊರಿಯರ್ ಆಫೀಸಿಂದ ಕಾಲ್ ಬಂದೈತಿ. ನೋಡೋಣ, ಅನ್ಬಾಕ್ಸ್ ಮಾಡೋಣ. ಈಗ ಹೋಗೋಣ, ಹೊಂಟೇನಿ ಹಳೆಯಂಗೆ ಕರ್ಕೊಂಡೆ ಹೋಗೋಣ ಈಗ. ನೆಕ್ಸ್ಟ್ ಒಬ್ಬೊಬ್ರು ಬೇಕಂತ ಕೇಸ್ ಯಾರು ಆ್ಯಡ್ ಮಾಡಿರ್ಕಿಲ್ಲ. ಏನೋ ಇಲ್ಲ ಅಂದ್ರು ಒಂದು 100, 150 ಮಂದಿ ಆ್ಯಡ್ ಆಗಿದಾರ ಆ ವಿಡಿಯೋ ನೋಡಿ, ಫ್ರೀ ಕಿಟ್ ಬಂದಿದ್ದು ನೋಡಿ. ನೋಡ್ರಿ ಫ್ಯಾಮಿಲಿ, ನಾನು ಕೆಲವೊಂದು ಬೇಕಂತಾರ, ನಾವು ಫೇಕ್ ಮಾಡಿಲ್ಲ. ಅದು ನಮಗೆ ಲಾಭ ಆಗಿದ್ದಕ್ಕೆ ನಾ ಮಾಡಿದ್ದ. ಹೋದ ಸಲ ಒಂದು 6 ಮಂತ್ ಬ್ಯಾಕ್ ನಮ್ಮ ಹಳ್ಯಾನ ಬಂದಿದ್ರಿ ಅದನ್ನ ಇದನ್ನ ಮಾಡಾಕ. ಹಂಗ ಈ ಸಲನು ಅವ ಬಂದ್ಬಿಟ್ಟಾನ. ಅವ ಇದ್ದಾಗನ ಕಾಲ್ ಬಂದೈತಿ ಆಫೀಸಿಂದ. ನೋಡ್ರಿ, ಅವ ಈಗ ಅವ್ ಕೂಡ ಮತ್ತು ಹೊಂಟೇನಿ. ಹೋದ ಸಲ ಧಾರವಾಡಕ್ಕೆ ಬಂದಿದ್ದ, ಈ ಸಲ ನಮ್ಮ ಊರ್ ಬಾಜು ಒಂದ್ ಐತಿ ಕೊರಿಯರ್ ಆಫೀಸ್, ಅಲ್ಲಿ ಬಂದೈತ್ರಿ. ಅಲ್ಲಿ ಹೋಗಿ ಕ್ಯಾಸ್ ನೋಡೋಣ. ಮರೆ ಆತ್ ನೋಡ್ರಿ, ಅಲ್ಲಿ ಇದ್ದಿದ್ದ ಟಾಟಾ ಮೋಟರ್ಸ್ ಕಂಪ್ನಿ, ಬೆಸ್ಟ್ ಕಂಪ್ನಿ ಅದು. ನೋಡ್ರಿ, ಇದರ್ ರೋಟಿಗರ್ ಅವ್ರ ಎಕ್ಸಾಕ್ಟ್ ಲೊಕೇಶನ್ ಇಲ್ಲೇ ಇದ್ರ ಬಾಜು ಹೇಳಿದಾರ. ಅಲ್ಲೇ ಐತ್ರಿ ಅದು ಆಫೀಸ್. ಇದ ಲ್ಯಾಂಡ್ ಮಾರ್ಕ್ ಅದ ರೋಟಿಗರ್ ಅಂತೇಳಿ. ಹಿಂಗ ಕ್ರಾಸಿಗೆ ಬಂದ್ವಿ ಅಂದ್ರೆ ಮುಂದೆ ಇರೋದನ್ನ DTDC courier office. ಹೊಂಟಿವಿ ಈಗ ಅಲ್ಲೇ, ನೋಡೋಣ ಏನೇನು ಬಂದೈತಿ ಯೋಗ ಕಿಟ್ ಒಳಗೆ. ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಅದೇನಿ. ಯೋಗ ಕಿಟ್ ಬಂದಿರ್ಬೇಕು. DTDCಗೆ ಬಂದೇವ್ರಿ, ನೋಡೋಣ ಬರ್ರಿ. ಮೇಡಮ್ ಅವ್ರೆ, ಅದು ಆಲ್ ಓವರ್ ಇಂಡಿಯಾ ಐತ್ರಿ ಮೇಡಮ್ ರೀ. ಹಾಂ ರೀ. ಒಟ್ಟು ಹುಡುಗರು ರಿಜಿಸ್ಟರ್ ಮಾಡಿಬಿಟ್ರೆ ಮುಗೀತು ನೋಡ್ರಿ, ಪೂರ ಕಿಟ್ಟ ಬರ್ತೈತ್ರಿ ಅದ್ರಿ.
ನೋಡ್ರಿಪ್ಪ, ಮೂರ್ ಬಂದಾವ. ಒಮ್ಮೆ ಅಡ್ರೆಸ್ ಡೈರೆಕ್ಟ್ ತಗೊಂಡಿರ್ಕಿಲ್ಲ, ಅಡ್ರೆಸ್ ಒಮ್ಮೆ ಹಾಕಿದ್ರ ನಡೀತಿತ್ತ. ನಾ ಅವಾಗ ಅವಾಗ ಕೇಳಿದಾಗ ಅಡ್ರೆಸ್ ಹಾಕಿದ್ನಲ್ಲ, ಅದ್ರ ಸಂಬಂಧ ಯೋಗ ಕಿಟ್ನವ್ರ ಅಂದ್ರ ಯೋಗ ಟೀಮಿನವ್ರ ಮೂರ್ ಒಮ್ಮೆ ಕಳಿಸಿದಾರ ಅವ್ರ. ಒಂದ ದಿವಸನ ಡೆಲಿವರಿ ಆಗೈತಿ. ಫ್ರೀ ಆಗಿನೇ ಹೇಳಿದ್ದೆ ನಾನು. ಎಟ್ಟೆಟ್ಟು ತುಟ್ಟಿ ಹೋದ ಅಂತೇಳಿ ಹೇಳ್ತೇನೆ. ಈಗ ಅನ್ಬಾಕ್ಸ್ ಮಾಡ್ತೇನೆ. ಈಗ ನೋಡ್ರಿ, ಬಂದಾವಿಲ್ಲ. ರಿಸೀವ್ ಮಾಡ್ಕೊಂಡೇನಿ, ರಿಸೀವ್ ಅಂತೂ ಮಾಡ್ಕೊಂಡೇನಿ. ಇಲ್ಲ, ಹಳೇದ ಅಲ್ಲಿ ಒಂದ್ ಸ್ವಲ್ಪ ಧೂಳು ಹಿಡ್ದಂಗೆ ಆಗೈತಿ. ಹಳೇದ ಅಲ್ಲಿ ಇಟ್ಟೇನಿ, ಹಳೇದ್ರಿ ಅದ. ಈಗ ಬಂದಿದ್ದು ಕೊರಿಯರ್ ನೋಡ್ರಿ, ಇಲ್ಲಿ ತೋರಿಸ್ತೇನೆ ನೋಡ್ರಿ.
ಹಲೋ ರೀ.
ಒಂದು, ಎರಡು, ಮೂರು.
ಹಾಂ ರೀ.
ಟೋಟಲ್ ಆಗಿ ಮೂರು ಬಂದಾವ್ರಿ. ಮೂರು ಮೂರು ಕೊರಿಯರ್ ಬಂದಾವ.
ಹಾಂ ರೀ.
ಮೂರು ಕೊರಿಯರ್ ಒಳಗೆ ಈಗ ಅನ್ಬಾಕ್ಸ್ ಮಾಡೋಣ ಬರ್ರಿ.
ಮಾಡಿದ್ರಿ ಆಟೋ.
ಸ್ಟಾರ್ಟ್. ನೋಡ್ರಿ ಫ್ಯಾಮಿಲಿ, ಈಗ ಮೂರ್ ಬಂದಾವ. ಕೊರಿಯರ್ ಆಫೀಸಿಂದ ಮೂರ್ ಪಾರ್ಸಲ್ ಬಂದಾವ. ಅದೇ ನಾನು ಈಗ ಒಂದ್ 15 ದಿವಸದ ಹಿಂದ ಯೋಗ ಕಿಟ್ ಬರ್ತೈತಿ ಮಾಡ್ರಿ ಅಂತ ಸಂದಿದ್ದೆ. 10,000 ಕಿಟ್ ಹೋದ್ ಸಲ ಬಂದಿತ್ತು, 10,000 ರೂಪಾಯಿ ಏನಿಲ್ಲ ಅಂದ್ರು. ಹಂಗ ಈ ಸಲ ನಂಗ ಮೂರ್ ಬಂದಾವ. ಮೂರ್ ಸಲ ಅಡ್ರೆಸ್ ಕೇಳಿತ್ತ, ಮೂರು ಸಲ ಹಾಕಿದ್ದೆ. ಒಂದ ದಿವಸ ಡೆಲಿವರಿ ಬಂದೈತಿ. ಅದು DTTC ಒಳಗೆ ದೊಡ್ಡ ಆಫೀಸ್ ಒಳಗೆ ಬಂದೈತಿ. ಇವನ್ನ ಅನ್ಬಾಕ್ಸ್ ಮಾಡೋಣ ಬರ್ರಿ. ಫಸ್ಟ್ನೇ ತಗೊಂತೀನಿ ಈಗ. ಇದನ್ನ ಕಟ್ ಮಾಡಿ ಏನೈತೆ ಅಂತ ಕೇಸ್ ನೋಡೋಣ. ರೊಕ್ಕ ಅಂತೂ ಕೊಟ್ಟಿಲ್ಲ, ಫ್ರೀ ಆಗಿ ಸಿಕ್ಕೈತಿ. ಅದ್ರ ಸಂಬಂಧ ಫ್ರೀ ಆಗಿನ ಇದು ಮಾಡೋಣ. ಯಾವ ಕೆಲವೊಬ್ರು ಫೇಕ್ ಫೇಕ್ ಅನ್ನತ್ತಿದ್ರೆ ನೋಡ್ರಿ, ಎಷ್ಟ್ ಜಲ್ದಿ ಬಂದೈತಿ. ಡೆಲಿವರಿ ಆಗೇ ಬಿಡ್ತಿ ಈಗ. ಅದ ಯೋಗ ಟೀಮ್ ಅಷ್ಟು ಸ್ಟ್ರಾಂಗ್ ಐತ್ರಿ. ಎರಡೂ ಸೇಮ್ ಇರ್ಬೋದು ಮೇ ಬಿ ನನಗೆ ಅನ್ಸಿರೋ ಮಟ್ಟಿಗೆ. ಒಂದ್ ತೆಗೆದ್ ನೋಡಿದ್ರೆ ಸಾಕು. ಫಸ್ಟ್ನೇ ಪ್ರಾಡಕ್ಟ್ ತೆಗಿಯಂತೀನಿ ನೋಡ್ರಿ. ಫಸ್ಟ್ನೇದಿದೆ ಒಂದು ಮೂಲಿ. ಅಯ್ಯೋ, ಏನೇನೋ ಕೊಟ್ಟಾರ ಇವ್ರು. ಹಾ ನೋಡ್ರಿ, ಇಲ್ಲಿ ನಿಮ್ಗೆ ಈಗ ಇದ್ರೊಳಗ ಯೋಗ ಎವ್ರಿ ಡೇ ಯೋಗ ಅಂತ ಆ ಟೀಮಿಂದ ಹೆಸರು ಕೊಟ್ರ ಪೂರ. ಅದನ್ನ ಫಸ್ಟ್ ಅದನ್ನ ಪ್ರಮೋಟ್ ಮಾಡ್ಬೇಕು. ಯಾಕೆ ಹೇಳ್ರಿ? ಎಲ್ಲಾರಿಗೂ ಗೊತ್ತಾಗ್ಲಿ. ಇದು ಎರಡನೇ ಸಲ ನಂಗೆ ಫ್ರೀ ಆಗಿ ಸಿಗೋದಿದೆ. ಫ್ರೀ ಆಗಿ ಸಿಗ್ತೀರಂದ್ರೆ ಎದಕ್ ಬಿಡ್ತೀರಿ? ಅದನ್ನ ಮಾಡ ಇದನ್ನ ಮಾಡ, ರೊಕ್ಕ ಗಿಕ್ಕ ಏನು ಕಟ್ಟಾಗೋದಿಲ್ಲ ಅದಕ್ಕೆ. ಬರೀ ವಾಟ್ಸಪ್ ನಂಬರ್ ಆ್ಯಡ್ ಮಾಡೋದು ಅಷ್ಟೇ. ಇನ್ನ ಎರಡು ಬಾಕ್ಸ್ ಬಂದಾವ್ರಿ ಬೀಗ್ರೆ. ಅಯ್ಯೋ, ಮತ್ತೊಂದು ಬಾಕ್ಸ್ ಐತಿ ಒಳಗೆ.
ಈ ಸಲ ಅಡಿಗೆ ಸಾಮಾನದ್ದು ಬಂದಿರ್ಬೇಕು ನನಗನ್ಸೋ ಮಟ್ಟಿಗೆ. ನೋಡ್ರಿ, ಹೊರಗಿನ ಕೋಟಿಂಗ್ ಹಿಂಗೈತಿ.
ಅದು ಪೈಪ್ ಐತೆ ನೋಡ.
ಪೈಪ್ ಪೈಪ್ ಐತೆ. ಫುಲ್ ಮೆಟಲ್ ಮೆಟಲ್ ಇದು ಬಂದೈತಿ, ಗಾಜಿಂದ ಮೆಟಲ್ ಅಂತ ನೋಡು. ಅಯ್ಯೋ. ಹ್ಮ್ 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 ಏನೋ ಮಷಿನ್ ಬಂದೈತ್ರಿ ನೋಡ್ರಿ. ನಂಗೂ ಇದ್ರ ಬಗ್ಗೆ ಏನು ಅಷ್ಟೊಂದು ಪಕ್ಕ ಗೊತ್ತಿಲ್ಲ. ಜ್ಯೂಸ್ ಮಾಡ್ಕೋದ್ ಇರ್ಬೋದು ಇದೆ ನನಗನ್ಸೋ ಮಟ್ಟಿಗೆ. ಹ್ಮ್ ಇರ್ಲಿ ತಡಿ ತಗರಿ. ಇದನ್ನ ಓಪನ್ ಮಾಡ್ಬೇಕು ಈಗ. ಮತ್ತೇನು ಇಲ್ಲ, ಖಾಲಿ. ಇದು ಅದ್ರ ಬಾಕ್ಸ್. ಕಟ್ ಮಾಡಿದ್ರಿ ಈಗ ಒಂದ್ ಸ್ವಲ್ಪ ನಡೀತೈತೆ. ಒಂದ್ 5-6.
ಹಾಂ.
ನೋಡ್ರಿ ಫ್ಯಾಮಿಲಿ, ಒಂದೇದ್ರಾಗ ಗ್ಲಾಸ್ ಬಂದೈತಿ, ಅದ್ರ ಕೂಡ ಗಾಜಿಂದ ಸ್ಟ್ರಾ ಬಂದೈತಿ, ಗಾಜಿಂದ ಸ್ಟ್ರಾ ಬಂದೈತಿ.
ಸ್ಟ್ರಾ.
ಹಂಗ ಹಂಗ ತೆಗೆದು ತೋರ್ಸತ್ತ. ನೀವೆಲ್ಲ ಫ್ರೀ ಆಗಿ ಹೇಳಂತಿ, ನಾನು ಫ್ರೀ ಆಗಿನ ಎಲ್ಲ ಫಸ್ಟ್ ಆಫ್ ಆಲ್ ಹೇಳುದೆ, ಅದನ್ನ ಪ್ರಮೋಟ್ ಮಾಡ್ಬೇಕು ನಾನೀಗ. ಇದನ್ನ ಅನ್ಬಾಕ್ಸ್ ಮಾಡೋಣ. ಇದ್ರಾಗ ಏನೈತಿ ನೋಡೋಣ. ಎಲ್ಲ ಗಾಜಿನೂ ಕೊಟ್ರ ಅವ್ರು. ಫುಲ್ ಹೆವಿ ಪ್ಯಾಕಿಂಗ್ ರೀ. ಯೋಗ ಟೀಮಿಂದ, ಯೋಗ ಎವ್ರಿ ಡೇ ಟೀಮಿಂದ ಹೆವಿ ಪ್ಯಾಕಿಂಗ್. ಇವೇನೋ ಇಲ್ಲ ಅಂದ್ರು ಪುನಾದಿಂದ, ಪುನಾ ನಾಸಿಕ್ಕಿಂದ ಬಂದಾವ ಇವು ಎಲ್ಲ ಪ್ರಾಡಕ್ಟ್. ಏನೇ ಇಲ್ಲ ಅಂದ್ರು ಅದು ಇನ್ಸ್ಟಾಗ್ರಾಮ್ ಒಳಗೆ ಒಂದು 20-25 ಸಾವಿರ ಮಂದಿ ನೋಡಿದಾರ. ಅದ ಲಿಂಕ್ ನಾನು ವಾಟ್ಸಪ್ಪಿಗೆ DM ಮಾಡಿದ್ರೆ ಸೀದಾ ಲಿಂಕ್ ಅವ್ರಿಗೆ ಹೋಗಂಗೆ ಇಟ್ಟೇನಿ. ಅದೇ ಹೆಲ್ಪ್ ಆಗಿದ್ದು. ಈಗ ಎಲ್ಲಾರು ರಿಜಿಸ್ಟರ್ ಆಗಿದಾರೆ ರೀ. ಇದು ಎರಡನೇ ಸಲ ಬಂದೈತೆ ನೋಡ್ರಿ. ಈ ಸಲ ಮಾತ್ರ ಹೆವಿ ಟ್ರಸ್ಟ್ ಬರ್ತೈತಿ ನಿಮ್ಗೆ. ಹಾಂ, ಇದು ಗಾಜಿಂದ ಮೆಟಲ್ ಇರ್ಬೋದು ನನಗನ್ಸೋ ಮಟ್ಟಿಗೆ. ಹೆವಿ ಪ್ಯಾಕಿಂಗ್ ಮಾಡಿದಾರೆ ರೀ ಫ್ಯಾಮಿಲಿ, ಫುಲ್ ಪ್ಯಾಕಿಂಗ್ ಐತೆ. ಒಂದೇದ ನಮ್ಗೆ ಒಂದೇ ಬಾಕ್ಸ್ ಒಳಗೆ ಗ್ಲಾಸ್ ಸಿಕ್ತೆ. ಇನ್ನು ಎರಡನೇ ಗ್ಲಾಸ್ ಒಳಗೆ ನೋಡೋಣ, ಅದ್ರೊಳಗೂ ಸೇಮ್ ಇರ್ಬೋದು ನನಗನ್ಸೋ ಮಟ್ಟಿಗೆ. ಸ್ಟ್ರಾ ಅಂತೂ ಕಾಣ್ತೀವಿ ಒಂದೇಕೆ. ಪೂರ ಗ್ಲಾಸಿಂದ ರೀ, ಪೂರ ಗ್ಲಾಸಿಂದ ಕೊಟ್ರ. ಸೇಮ್ ಅದು ಸೇಮ್ ಗ್ಲಾಸ್ನ ಕೊಟ್ರ. ಎರಡು ಗಾಜಿನ ಗ್ಲಾಸ್ ಬಂದು ನೋಡ್ರಿ, ಫುಲ್ ಕ್ವಾಲಿಟಿ, ಹೆವಿ ಕ್ವಾಲಿಟಿ. ಎರಡು ಗ್ಲಾಸ್ ಬಂದು ಈ ಒಂದನೇ ಬಾಕ್ಸ್ ಒಳಗೆ ಹೆವಿ. ಈಗ ನೀವು ಯೋಗ ಮಾಡಿಂದ ಏನೋ ಒಂದು ನೀವು ಪ್ರಿಪೇರ್ ಮಾಡಿರೋ ಡ್ರಿಂಕ್ಸ್ನ ಕುಡಿಯಾಕಂತೇಳಿ ಎರಡು ಗ್ಲಾಸ್ ರೆಡಿ ಮಾಡಿದಾರೆ ಗಾಜಿನ. ಓಕೆ, ಯೋಗ ಎವ್ರಿ ಡೇ ಟೀಮಿಂದ ನನಗೀಗ ಎರಡನೇ ಬಾಕ್ಸ್ ಬಂದೈತ್ರಿ. ಎರಡನೇ ಬಾಕ್ಸ್ ನಾನೀಗ ಅನ್ಬಾಕ್ಸ್ ಮಾಡಂತೀನಿ ನೋಡ್ರಿ. ಇದ್ರೊಳಗೆ ಹೋದ ವರ್ಷ ಅಂದ್ರೆ ಹೋದ ಸಲ ನಾನು ಅಪ್ಲೈ ಮಾಡಿದಾಗ ಇದನ್ನ ಕೊಟ್ಟಿದ್ರೆ, ವರ್ಕೌಟ್ ಹ್ಯಾಂಗಿಂಗ್ ಕೊಟ್ಟಿದ್ರೆ. ಈ ಸಲ ಏನೈತಿ ನೋಡೋಣ. ಹೆವಿ ಪ್ಯಾಕಿಂಗ್ ಆಗೈತಿ. ನೀಟ್ನೆಸ್ ಕೊಯ್, ನೀಟ್ನೆಸ್ ಕೊಯ್ ಅಂತಾರ. ನಮ್ದು ಅನ್ಬಾಕ್ಸಿಂಗ್ ಹಂಗೆ ಚಿತ್ತಲ್ ಪತ್ತಲ್. ಓ, ಏನೋ ಇದ್ರೊಳಗೆ ಬಂದೈತಿ ಪೌಚ್ ಒಳಗೆ ನೋಡ್ರಿ ಇಲ್ಲಿ. ಹತ್ರ ತೊಗೊಂಬರ್ರಿ ಬೀಗ್ರೆ, ಮೇನ್ ಇದೈತಿ. ಯೋಗ ಎವ್ರಿ ಡೇ ಕಡೆಯಿಂದ ಒಂದು ಇದು ಬಂದೈತಿ ಪೌಚ್. ಆ ಪೌಚ್ ಒಳಗೆ ಏನೈತಿ ನೋಡೋಣ. ಹಾ ಬೀಗ್ರ, ಅದೇ ನಾ ಹೇಳ್ದಂಗ ಆತ್ ತಗೋರಿ. ಅದು ಫುಲ್ ಹೆವಿ ಬಂದಾವ ಈ ಸಲ. ಈ ಸಲ ಫುಲ್ ಬಂದಾವ. ಅದೇ ಈಗ ಫುಲ್ ಇದನ್ನ ಸ್ಟ್ರೆಚಿಂಗ್ ಮಾಡ್ತಾರಲ್ಲ, ಆ ಸ್ಟ್ರೆಚಿಂಗ್ ಬ್ಯಾಂಡ್ ಏನ್ ಬಂದೈತಿ ನೋಡ್ರಿ. ಸ್ಟ್ರೆಚಿಂಗ್ ಬ್ಯಾಂಡ್ ಪೂರ ನೋಡ್ಬೋದು ನೀವು, ಇಲ್ಲಿ ಸಿಗ್ತೈತಿ. ಅವಕ್ಕ ಪೂರ ಇವು ಬಂದಾವ, ಹಿಂಗ್ ಹಾಕಿ ಹೊಡಿವ. ಎರಡು ಸೆಟ್ ಆತ ಈಗ ಅದ್ ನನ್ನ ಕಡೆ. ಮೂರು ಟೋಟಲ್, ಮೂರು ಎರಡು ಕೈಗೆ ಹಾಕೋ ಬಂದಾವ. ಫುಲ್ ಹೆವಿ ಕ್ವಾಲಿಟಿ ಅದಾವ್ರಿ. ಕ್ವಾಲಿಟಿ ನೋಡ್ಬೋದು ನೀವು. ರಬ್ಬರ್ ಬ್ಯಾಂಡ್ ಫುಲ್ ಕ್ವಾಲಿಟಿ ಅದಾವ, ಜಗ್ಗಿರ ಹರಿಯಂಗಿಲ್ಲ, ಅಷ್ಟು ಕ್ವಾಲಿಟಿ ಅದಾವ ನೋಡ್ರಿ. ಎರಡನೇ ಬಾಕ್ಸ್ ಒಳಗೆ ನಾವು ಇದನ್ನ ನೋಡ್ಬೋದು.
ಎರಡು.
ಫ್ರೀ ಆಗಿ.
ಎರಡು ಮೂರ್ದಾರು.
ಏ, ಮೂರ್ ಎರಡು ಅದಾವ್ರಿ.
Black, red.
ಏ ಹೌದಾ?
ಗ್ರೀನ್.
ಮೂರ್ ಮೂರ್ ಕೊಟ್ರಿ, ಮೂರ್ ಕೊಟ್ರಿ, ಮೂರ್ ಕೊಟ್ರಿ.
ಮೂರು ಅದಾವ.
ಮೂರ್ ನೋಡ್ಬೋದು ನೀವು. ವರ್ಕೌಟ್ ಬ್ಯಾಂಡ್ ಮೂರ್ ನೋಡ್ಬೋದು ನೀವು. ಎರಡನೇ ಬಾಕ್ಸ್ ಒಳಗೆ ಮೂರ್ ಟೈ ಕೊಟ್ರಿ ನನಗೆ. ನೋಡ್ರಿ, ಎಲ್ಲ ಪೂರ ಭಾರಿ ಐತಿ. ಯೋಗ ಎವ್ರಿ ಡೇ ಟೀಮಿಂದ ನನಗೀಗ ಎರಡನೇ ಬಾಕ್ಸ್ ಬಂದೈತ್ರಿ. ಎರಡನೇ ಬಾಕ್ಸ್ ನಾನೀಗ ಅನ್ಬಾಕ್ಸ್ ಮಾಡಂತೀನಿ ನೋಡ್ರಿ. ಇದ್ರೊಳಗೆ ಹೋದ ವರ್ಷ ಅಂದ್ರೆ ಹೋದ ಸಲ ನಾನು ಅಪ್ಲೈ ಮಾಡಿದಾಗ ಇದನ್ನ ಕೊಟ್ಟಿದ್ರೆ, ವರ್ಕೌಟ್ ಹ್ಯಾಂಗಿಂಗ್ ಕೊಟ್ಟಿದ್ರೆ. ಈ ಸಲ ಏನೈತಿ ನೋಡೋಣ. ಹೆವಿ ಪ್ಯಾಕಿಂಗ್ ಆಗೈತಿ. ನೀಟ್ನೆಸ್ ಕೊಯ್, ನೀಟ್ನೆಸ್ ಕೊಯ್ ಅಂತಾರ. ನಮ್ದು ಅನ್ಬಾಕ್ಸಿಂಗ್ ಹಂಗೆ ಚಿತ್ತಲ್ ಪತ್ತಲ್. ಓ, ಏನೋ ಇದ್ರೊಳಗೆ ಬಂದೈತಿ ಪೌಚ್ ಒಳಗೆ ನೋಡ್ರಿ ಇಲ್ಲಿ. ಹತ್ರ ತೊಗೊಂಬರ್ರಿ ಬೀಗ್ರೆ, ಮೇನ್ ಇದೈತಿ. ಯೋಗ ಎವ್ರಿ ಡೇ ಕಡೆಯಿಂದ ಒಂದು ಇದು ಬಂದೈತಿ ಪೌಚ್. ಆ ಪೌಚ್ ಒಳಗೆ ಏನೈತಿ ನೋಡೋಣ.
ಹಾ ಬೀಗ್ರ, ಅದೇ ನಾ ಹೇಳ್ದಂಗ ಆಯ್ತು ತಗೋರಿ. ಅದು ಫುಲ್ ಹೆವಿ ಬಂದಾವ ಈ ಸಲ. ಈ ಸಲ ಫುಲ್ ಬಂದಾವ. ಅದೇ ಈಗ ಫುಲ್ ಇದನ್ನ ಸ್ಟ್ರೆಚಿಂಗ್ ಮಾಡ್ತಾರಲ್ಲ, ಆ ಸ್ಟ್ರೆಚಿಂಗ್ ಬ್ಯಾಂಡ್ ಏನ್ ಬಂದೈತೆ ನೋಡ್ರಿ. ಸ್ಟ್ರೆಚಿಂಗ್ ಬ್ಯಾಂಡ್ ಪೂರ ನೋಡ್ಬೋದು ನೀವು, ಇಲ್ಲಿ ಸಿಗ್ತೈತಿ. ಅವಕ್ಕೆ ಪೂರ ಇವು ಬಂದಾವ, ಹಿಂಗೆ ಹಾಕಿ ಹೊಡಿವ. ಎರಡು ಸೆಟ್ ಆತು ಈಗ ಅದು ನನ್ನ ಕಡೆ. ಮೂರು ಟೋಟಲ್, ಮೂರು ಎರಡು ಕೈಗೆ ಹಾಕೋ ಬಂದಾವ. ಫುಲ್ ಹೆವಿ ಕ್ವಾಲಿಟಿ ಅದಾವ್ರಿ. ಕ್ವಾಲಿಟಿ ನೋಡ್ಬೋದು ನೀವು. ರಬ್ಬರ್ ಬ್ಯಾಂಡ್ ಫುಲ್ ಕ್ವಾಲಿಟಿ ಅದಾವ, ಜಗ್ಗಿರ ಹರಿಯಂಗಿಲ್ಲ, ಅಷ್ಟು ಕ್ವಾಲಿಟಿ ಅದಾವ ನೋಡ್ರಿ. ಎರಡನೇ ಬಾಕ್ಸ್ ಒಳಗೆ ನಾವು ಇದನ್ನ ನೋಡ್ಬೋದು.
ಎರಡು.
ಫ್ರೀ ಆಗಿ.
ಎರಡು ಮೂರ್ದಾರು.
ಏ, ಮೂರ ಎರಡು ಅದಾವ್ರಿ.
ಬ್ಲ್ಯಾಕ್, ರೆಡ್, ಗ್ರೀನ್.
ಏ ಹೌದಾ, ಮೂರ್ ಮೂರ್ ಕೊಟ್ರಿ, ಮೂರ್ ಕೊಟ್ರಿ, ಮೂರ್ ಕೊಟ್ರಿ.
ಟೋಟಲ್ ಮೂರು
ಮೂರ್ ನೋಡ್ಬೋದು ನೀವು. ವರ್ಕೌಟ್ ಬ್ಯಾಂಡ್ ಮೂರ್ ನೋಡ್ಬೋದು ನೀವು. ಎರಡನೇ ಬಾಕ್ಸ್ ಒಳಗೆ ಮೂರ್ ಟೈ ಕೊಟ್ರಿ ನನಗೆ. ನೋಡ್ರಿ, ಎಲ್ಲ ಪೂರ ಭಾರಿ ಐತಿ.
ಸ್ಟಾರ್ಟ್.
ಇದ ಯೋಗ ಎವ್ರಿ ಡೇ ಟೀಮಿಂದ ಇನ್ನ ಮೂರನೇ ಬಾಕ್ಸ್ ಬಂದೈತಿ ಪಾರ್ಸಲ್. ಅದನ್ನ ಓಪನ್ ಮಾಡ್ತೀನಿ. ನನ್ನ ಎಕ್ಸೆಪ್ಟೇಷನ್ ಏನೈತೆ ಅಂದ್ರೆ ವಾಟರ್ ಬಾಟಲ್ ಇರ್ಬೋದು, ಪ್ರೋಟೀನ್ ಡಬ್ಬಿ ಅಥವಾ ಸಿಕ್ಕರೆ ಭಾರಿ ಆಕೈತಿ ಪ್ರೋಟೀನ್ ಕುಡಿಯೋದು. ನೋಡೋಣ ಬರ್ರಿ. ಇದು ಪ್ಯಾಕಿಂಗ್ ಅಷ್ಟು ಪ್ಯಾಕ್ ಮಾಡಿದಾರೆ ನೋಡಿ. ಇಲ್ಲೈತೆ ನೋಡ್ರಿ ಬೇ, ಇದನ್ನ ತೋರಿಸ್ರಿ ಮೊದ್ಲು ಅವ್ರಿಗೆ. ಯೋಗ ಎವ್ರಿ ಡೇ ಸಿಂಬಲ್ ಐತಿ ನೋಡ್ರಿ ಇದು. ಏನೋ ಫೇಕ್ ಇತ್ತಂದ್ರೆ ಇನ್ನೊಮ್ಮೆ ಹೇಳ್ತೀನಿ, ಏನ ಯಾವ್ದಾರ ಫೇಕ್ ಸಿಂಬಲ್ ಅಂತ ಇರ್ತಾವ, ಅವನ್ನೆಲ್ಲ ನೋಡೋಂಗಿಲ್ಲ. ನನ್ನ ಕಡೆ ಲಿಂಕ್ ಐತಿ, ನಾನು ನಿಮ್ಗೆ ಹಾಕ್ತೇನೆ ಬೇಕಾದ್ರೆ ಮಾಡೋದಿತ್ತಂದ್ರೆ. ಎರಡನೇ ಸಲ ಟ್ರಸ್ಟ್ ನೋಡ್ರಿ. ಈಗ ಟ್ರೆಂಡಿಂಗ್ ವಿಡಿಯೋ ಇದೆ ಆಗ್ಬೇಕು ಯೂಟ್ಯೂಬ್ ಒಳಗೆ. ಫಸ್ಟ್ ಟೈಮ್ ಇಂಥವೆಲ್ಲ ಪ್ರಾಡಕ್ಟ್ ನಾನು ಇದನ್ನ ಮಾಡಂತೇನೆ. ನನಗೆ ಫ್ರೀಯಾಗಿ ಬಂದಿದ್ದನ್ನ ಲಾಗ್ ಮಾಡಂತಿಲ್ಲ, ಹಂಗೆ ತೋರ್ಸಂತೀನಿ ನಿಮ್ಗೆ. ಸಬ್ಸ್ಕ್ರೈಬ್ ಮಾಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ಮತ್ತೆ ಇಂಥವು ಏನಾರ ಬಂದ್ರೆ ನಾನು ತಿಳಿಸ್ತೇನೆ ನಿಮ್ಗೆ. ನೋಡ್ರಿ, ಲಾಸ್ಟ್ನೇ ಪ್ರಾಡಕ್ಟ್ ಒಳಗೆ ಏನೈತೆ ಅಂತ ನೋಡೋಣ. ಈ ಸಲ ಮೆಟಲ್ ಏನ್ ಬಂದೈತ್ರಿ, ಶುಭಾಷ್, ಅಡ್ಡಿ ಇಲ್ಲ ನೋಡ್ರಿ. ವಾಟರ್ ಬಾಟಲ್ ಬಂದೈತಿ ಈ ಸಲ. ಪ್ರೋಟೀನ್ ಡಬ್ಬಿ ಅನ್ಕೊಂಡಿದ್ದೆ, ವಾಟರ್ ಬಾಟಲ್ ಬಂದೈತಿ. ಯೋಗ ಎವ್ರಿ ಡೇ ಟೀಮ್ ಇಂದ ವಾಟರ್ ಬಾಟಲ್ ಬಂದೈತಿ, ಪ್ಯೂರ್ ಫೈಬರ್ ಇಂದನ. ಗ್ಲಾಸ್ ಬಂದೈತಿ, ಗ್ಲಾಸ್ 3 ನೋಡಿ. ಇಷ್ಟೆಲ್ಲ ಪ್ರಾಡಕ್ಟ್ ನಾವು ನೋಡ್ಬೋದು. ಇಷ್ಟು ಬಂದೈತಿ ಈಗ ಫ್ರೀಯಾಗಿ. ಫ್ರೀಯಾಗಿ ಇಷ್ಟೆಲ್ಲ ನಾವು ತಗೊಂಡಿವಿ. ನಿಮಗೂ ಏನಾದರೂ ಬೇಕಾಗಿತ್ತಂದ್ರೆ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ನಾನು ನಂಬರ್ ಕೊಡ್ತೇನೆ, ಅದಕ್ಕೆ ನೀವೇನಾರ DM ಮಾಡಿದ್ರಿ ಅಂದ್ರೆ ಲಿಂಕ್ ಡೈರೆಕ್ಟ್ ನಿಮ್ಗೆ. ನೀವು 40 ಮಂದಿನ ಹಾಕಿದ್ರಿ ಅಂದ್ರೆ ಹಿಂಗ ನಿಮಗೂ ಫ್ರೀಯಾಗಿ ಸಿಗ್ತಾವ.
ನೋಡ್ರಿ ಫ್ಯಾಮಿಲಿ, ಇದು ಹಳೆ ಕಿಟ್ ರೀ.
ನೀರು ಕೊಡು.
ಇದು ಇಷ್ಟು ದೊಡ್ಡದು ಬಂದಿತ್ತ ಹಳೆ ಕಿಟ್. ಇದ್ರಾಗ ನಾನು ಏನ್ ಯೂಸ್ ಮಾಡಿಲ್ಲ ಈಗ ಸದ್ಯ ಮಟ್ಟಿಗೆ. ನೋಡ್ರಿ ಇಲ್ಲಿ. ಇದು ಹೆವಿ ಕ್ವಾಲಿಟಿ ಬ್ಯಾಂಡ್ ಇದು. ಅದು ಅಷ್ಟ ನಾರ್ಮಲ್ ಐತಿ. ಇಲ್ಲ ಐತಿ ನೋಡ್ರಿ, ಬೇಕಾದಂಗ ಹಾಕೊಂಡ್ ಹೊಡೀರಿ.
ಹ್ಮ್
ಹಿಂಗ್ ಹಾಕೆ ಹಿಂಗ್ ನೋಡುದು ನೀವು.
ಹ್ಮ್
ಇದನ್ನ ಯಾರ ಕಡೆ ಜಾಸ್ತಿ ನೋಡಿರ್ಬೋದು ಅಂದ್ರೆ ನೀವು ಇದು ಬಾಡಿ ಬಿಲ್ಡಿಂಗ್ ಮಾಡ್ತಿರ್ತಾರಲ್ಲ ಅವ್ರ ಕಡೆ ನೋಡ್ರಿ, ಹಿಂಗ್ ಮಾಡ್ಬೇಕು.
ಏನವಾ?
ಮತ್ ನೋಡ್ರಿ ಈಗ ಮತ್ತೇನಂದ್ರೆ ವಾಟರ್ ಬಾಟಲ್ ಇನ್ನ ಯೂಸ ಮಾಡಿಲ್ಲ, ಪೂರ ಧೂಳ್ ಹಿಡಿದು ಹೋಗೈತಿ.
ಅದು ವೈಟ್ ಐತೆ.
ಸೇಮ. ಹಾ, ಸೇಮ್ ಇದು ವೈಟ.
ಚಲೋ ಆತು ಬಿಡು.
ಎರಡು ಒಂದು ಈಗ ಹೋದ ಸಲದಿದ ಇದು, ಈ ಸಲದ ಇದು. ಇನ್ನ ನೀವು 7,000 ರೂಪಾಯಿದ್ದ ಒಂದ ನೋಡ್ಬೋದು ಇಲ್ಲಿ. 7,000 ರೂಪಾಯಿ ಕಾಸ್ಟ್ ಇದಕ್ಕೆ. ಇಲ್ಲಿ ಐತ್ ನೋಡ್ರಿ ವೇಟ್ ಮಷಿನ್, ಭಾರಿ ಐತಿ ವೇಟ್ ಮಷಿನ್. ಹೋದ ಸಲ ಬಂದಿದ್ ಕಿಟ್ ಇದೆ, ಈ ಸಲ ಬಂದಿದ್ ಕಿಟ್ ಇದೆ.
ಟಿ ಶರ್ಟ್ ಐತಲ್ಲ ಅಲ್ಲಿ.
ಹಾ, ಟಿ ಶರ್ಟ್ ಒಂದ್ ಐತಿ, ಅದನ್ನ ಯೂಸ ಮಾಡಿಲ್ಲ ನಾನು ಇನ್ನ. ಇದೊಂದು ಟಿ ಶರ್ಟ್ ಬಂದೈತಿ ನೋಡ್ರಿ.
ಆಮೇಲೆ ನಂಗಾರ.
ನಮ್ಮ ಅಣ್ಣ ಕೊಟ್ಟೇನ್ರಿ.
ನೀರ್ ಹಾಕೋವಲ್ಲ ಬಿಡವಲ್ಲ.
ಹಾಕಾವಲ್ಲ ಬಿಡವಲ್ಲ ಅಂತೇಳಿ. ಜಾಸ್ತಿ ಈ ಸಲ ಕೂಪನ್ ಮಾತ್ರ ಜಾಸ್ತಿ ಕೊಟ್ರ.
ಎಲ್ಲ ಐತೆ.
ಹೋದ್ ಸಲದ್ ಇದು ಕಿಟ್ ಸಕ್ಸಸ್ ಆಯ್ತು ನೋಡ್ರಿ ಎರಡನೇ ಸಲದನು. ನಿಮ್ಗೂ ಏನಾರ ಲಿಂಕ್ ಬೇಕಾಗಿತ್ತು ಅಂದ್ರೆ DM ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮೊದ್ಲು.